ಪಾಟೀಲ್ ಸರ್ಗೆ ಇನ್ನೊಂದು ರಿಯಾಕ್ಷನ್ ತಗೊಳ್ಬೇಕು.
ನೋಡಿ ಈ ಎಲ್ಲ 10 ಸೆಕೆಂಡ್ಸ್ ಈ
ಪಾಟೀಲ್ ಸರ್, ಈಗ ಬಿಜೆಪಿ ಅವರು ಆರೋಪ ಮಾಡ್ತಿರೋದು ಅದೇನೆ, ಜನರಿಗೆ ಅನಿಸ್ತಿರೋದು ಅದೇನೆ. ಹೈಕಮಾಂಡ್ ಇಂಥ ಸಂದರ್ಭದಲ್ಲೇ ಅಲ್ವಾ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಪಾಸ್ ಮಾಡ್ಬೇಕಾಗಿರೋದು?
ಅಲ್ಲ ಮೇಡಮ್ ಮೇಡಮ್ ಮೇಡಮ್, ನೀವು ಕೇಳಿದ ವಿಷಯನೇ ಬೇರೆ, ಅದು ಮಾತಾಡೋದು ಬೇರೆ.
ಹಾ, ನೀವೇ ಹೇಳಿ ಸರ್.
ಏನ್ ಇದು, ಇದನ್ನೇನ್ ಕೇಳ್ಬೇಕು ನಾವು? ಇದನ್ನ ಕೇಳಿ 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 ಬೆಸತ್ತೀವಿ ಇದನ್ನ.
ನಾವು ನೋಡ್ ನೋಡಿ ಬೇಸತ್ತಿದೀವಲ್ಲ.
ಯಾವ್ದು ಏನು ಅವ್ರೇನು
ಅಲ್ಲ ಸರ್, ಅಲ್ಲ, ನಾನ್ ನಿಮಗ್ ಪ್ರಶ್ನೆ ಕೇಳ್ತಿದ್ದೀನಿ, ನೀವು ನನಗೆ ಹಾಗೆ ಜನರಿಗೆ ಉತ್ತರ ಕೊಡಿ. ಕಾಂಗ್ರೆಸ್ನ ಹೈಕಮಾಂಡ್ ನಿಜವಾಗ್ಲೂ ಕೂಡ ಒಂದು ಸೀರಿಯಸ್ ಮೆಸೇಜ್ ಅನ್ನ ಪಾಸ್ ಮಾಡಿ ಇಲ್ಲಿ ಯಾವುದೇ ರೀತಿ ಕುರ್ಚಿ ಕಾದಾಟ ಇಲ್ಲ ಅಂತ ಹೇಳಿ ಹೇಳಲಿಕ್ಕೆ ಇನ್ನೂ ಕೂಡ ಸೂಕ್ತ ಸಮಯ ಬಂದಿಲ್ವಾ ಅಂತ.
ಬಂದಿದೆ, ಪ್ರೊಸೆಸ್ is already started. ಮಾಡ್ತಾರ ಅವ್ರು. ಯಾಕೆ ವಾರ್ಡ್ ಭಯ ನಿಮ್ಗೆ ಯಾಕೆ ಅಷ್ಟು ಆತುರ ಇದೆ? ಪಕ್ಷದವ್ರು ಅದೀವಿ ನಾವು, ಮಾಡ್ತೀವಿ.
ಸರ್, 2.5 ವರ್ಷ ಆಯ್ತು ಸರ್, ಜನ ಅಭಿವೃದ್ಧಿ ಮಾಡ್ಲಿ ಕಾಂಗ್ರೆಸ್ ಸರ್ಕಾರದವರು ಅಂತ ಬಯಸ್ತಿದ್ದಾರೆ.
ಎರಡೂವರೆ ಇಲ್ಲ, 2.5 ವರ್ಷ ಇದೆ ಮೇಡಮ್. ಇನ್ನ we are elected for 5 years, not for 2.5 years.
ನೋಡಿ ಸರ್, ಇವತ್ತು ಕೃಷಿ ಇಲಾಖೆಯ ತುರ್ತು ಸಭೆ ಯಾಕೆ ಜನಕ್ಕೆ ಬೇಸರ ಆಗುತ್ತೆ ಅಂದ್ರೆ, ಕೃಷಿ ಇಲಾಖೆಯ ತುರ್ತು ಸಭೆ ಕರೀತಾರೆ ಅಲ್ಲ, ಕೇಳಿಸ್ಕೊಂಬಿಡಿ ಸರ್, ಕೇಳಿಸ್ಕೊಂಬಿಡಿ ಸರ್.
ಯಾರ್ದದು ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ. ಇವೆಲ್ಲ ಮಾನದಂಡಗಳು ಕೇಂದ್ರ ಸರ್ಕಾರ ನಿಮ್ದು.
ಅಲ್ಲಲ್ಲ, ಮುಖ್ಯಮಂತ್ರಿಗಳು ಇವತ್ತು ಕೃಷಿ ಇಲಾಖೆಯ ತುರ್ತು ಸಭೆ ಕರೀತಾರೆ. ಇರಬೇಕಾಗಿದ್ದ ಕೃಷಿ ಸಚಿವರು ದೆಹಲಿಯಲ್ಲಿದ್ದಾರೆ. ಇದೇ ಅಲ್ವಾ ಅಭಿವೃದ್ಧಿ, ಜನಪರ ರೈತಪರ ಕಾಳಜಿ ಮಾಡ್ಬೇಕಾದವರು ಕುರ್ಚಿಗೋಸ್ಕರ ದೆಹಲಿಗೆ ಹೋಗಿದ್ದಾರೆ ಅಂತ ಜನ ಅನ್ಕೊಳ್ತಾರೆ.
ಅವ್ರು ಬೇರೆ ಕೆಲ್ಸಕ್ಕೆ ಹೋಗಿರ್ಬೋದು ಏನಾದ್ರು. ಅವ್ರ ಅವ್ರೇನ ಡಿಪಾರ್ಟ್ಮೆಂಟ್ ಕೆಲ್ಸ ಇರಲ್ವಾ? ಅವ್ರ ಡಿಪಾರ್ಟ್ಮೆಂಟ್ ಕೆಲ್ಸ ಇರಂಗಿಲ್ವಾ? ಡಿಪಾರ್ಟ್ಮೆಂಟ್ ಕೆಲ್ಸ ಇರಂಗಿಲ್ವಾ?
ಹೇಳಿ ಪಾಟೀಲ್, ಡಿಪಾರ್ಟ್ಮೆಂಟ್ ಅಲ್ಲಿ ಯಾರನ್ನ ಮೀಟ್ ಮಾಡಿದ್ರು? ಯಾವ್ದಾದ್ರು ಕೃಷಿ ಸಚಿವರು, ಕೇಂದ್ರ ಸಚಿವರನ್ನ ಮೀಟ್ ಮಾಡಿದ್ರ ಅಥವಾ ಯಾವ್ದಾದ್ರು ಆಫೀಸ್ ಹೋದ್ರ?
ಅವ್ರನ್ ಕೇಳ್ರಿ, ಅವ್ರನ್ ಕೇಳ್ರಿ.
ಅವರು ಅಫಿಷಿಯಲ್ ಆಗಿ ಹೋಗಿರೋದು ಅಲ್ಲ, ಅಫಿಷಿಯಲ್ ಆಗಿ
ನನ್ ಕೇಳಿದ್ರೆ ಏನ್ ಹೇಳಿದ?
ಆಯ್ತು,
ಹೋಗಿರೋದು.
ಅವ್ರನ್ ಕೇಳ್ರಿ.
ಯಾರು ಮೀಟ್ ಮಾಡಿದಾರೆ ಹೇಳಿ?
ಸೀಮಾ ಕೌಸರ್ ಅವರು.
ನಮಸ್ಕಾರ. ಅಲ್ಲ, ಇವರು ಕುರ್ಚಿ ಕದನ ಕುರ್ಚಿ ಕದನ ಅಂತ ಹೇಳ್ತಿರಲ್ಲ ಕಾಂಗ್ರೆಸ್ ಅಲ್ಲಿ, ಇವರು ಬರೀ ಬಿಜೆಪಿ ಅವರು ಸ್ಟೇಟ್ ಪ್ರೆಸಿಡೆಂಟ್ ನ ಎಲೆಕ್ಟ್ ಮಾಡೋದಕ್ಕೆ ಎಷ್ಟು ಕುರ್ಚಿ ಕದನ ನಡೀತು, ಎಷ್ಟು ಕಿತ್ತಾಡಿದ್ರು.
ಹ್ಮ್ ಹ್ಮ್
ಈಗ್ಲೂ ಕೂಡ ಸಿಎಂಗೆ ಇವತ್ತು ನಾಳೆ ದಿನ ಇವ್ರೇನು ನಮಗೆ ಹೇಳ್ತಾ ಇದ್ದಾರೆ, ನಾಳೆ ದಿನ ಅಕಸ್ಮಾತ್ ಇವ್ರು ಎಲೆಕ್ಷನ್ ಗೆದ್ಕೊಂಡ್ರು ಇವ್ರ ಹತ್ರ ಸಿಎಂ ಕ್ಯಾಂಡಿಡೇಟೇ ಇಲ್ಲ, ಅದ್ರ ಬಗ್ಗೆ ಇವ್ರು ಮಾತಾಡೋದಕ್ಕೆ ರೆಡಿ ಇಲ್ಲ. ನಮ್ಮ ಇಲ್ಲಿ ಕಾಂಗ್ರೆಸ್ ಸರ್ಕಾರ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂದಾಗ ಇವತ್ತು ಇವರು ಜೋಳದ ಬೆಳೆ ಬಗ್ಗೆ, ಜೋಳದ ರೈತರ ಬಗ್ಗೆ ಮಾತಾಡ್ತಾ ಇದಾರಲ್ಲ, ಆವಾಗ ಇವ್ರ ಕನ್ಸರ್ನ್ ಎಲ್ಲಿ ಹೋಗಿತ್ತು? ನಮ್ಮ ಸ್ಟೇಟ್ಗೆ 10 ಕೆಜಿ ಸಿದ್ದರಾಮಯ್ಯ ಸರ್ ಕೊಡ್ತೀನಿ ಅಂತ ಹೇಳಿದಾಗ ಅಲ್ಲಿನ ಮೋದಿ ಅವರು ಅಕ್ಕಿನೇ ಕೊಡೋದಿಲ್ಲ ನಮ್ಗೆ ಅಂತ ಹೇಳ್ಬಿಟ್ರಲ್ಲ, ಆವಾಗ ಇವ್ರು ಬಡವರ ಕನ್ಸರ್ನ್ ಎಲ್ಲ ಹೋಗಿತ್ತು.
ಯಾವತ್ ಕೊಟ್ಟಿದಾರ್ರಿ? ಏನ್ರಿ ಇವ್ರು ಯಾರು? ಏನ್ ಸ್ವಲ್ಪ ಓದ್ಕೊಂಬಂದ್ರಲ್ಲಿ ಕರೀರಿ.
ಆಯ್ತು ಸೀಮಾ
5 ಕೆಜಿ ಮೋದಿ
ಇದನ್ನೆಲ್ಲ ಯಾಕೆ ಮಾತಾಡೋದಿಲ್ಲ?
ಮೇಡಮ್,
ಕೊಡ್ತಾ ಇರೋದ್ರಿ.
ಇದನ್ನೆಲ್ಲ ಯಾಕೆ ಮಾತಾಡೋದಿಲ್ಲ
ಸ್ವಲ್ಪ
ಅಕ್ಕಿಯಿಂದ ಕುರ್ಚಿ ತನಕ
ಇವರು?
ಓದ್ಕೊಂಡ್ ಬರ್ಬೇಕು debate ಬರ್ಬೇಕಾರೆ.
ಬಂದಿದೆ ಇವಾಗ ವಿಚಾರ. ಸೀಮಾ ಅವರೇ, ಇವಾಗ ಅಕ್ಕಿಯಿಂದ ಕುರ್ಚಿವರೆಗೂ ಬಂದಿದೆ. ಸೀಮಾ ಅವ್ರ ಸಂಪರ್ಕದಲ್ಲಿ ಇದ್ದಾರಾ? ಕೇಳಿಸ್ತಾ ಇದೆ ಅಂತ ಭಾವಿಸ್ತಾ. ಕುರ್ಚಿ ವಿಚಾರ ಮೇಡಮ್, ಇವಾಗ ಅಕ್ಕಿದಾಯ್ತು, ಕುರ್ಚಿದ ಹೇಳಿ ಅಲ್ಲ. mallikarjun kharge ಅವ್ರು ಯಾಕೆ ಬಂದ್ರು, ಬೆಂಗಳೂರಿಗೆ ಯಾಕೆ ಬಂದ್ರು, ಚಲುವರಾಯ ಸ್ವಾಮಿ ಅವರು ದೆಹಲಿಗೆ ಯಾಕೆ ಹೋದ್ರು, ಚಲುವರಾಯ ಸ್ವಾಮಿ ಅವ್ರ ಜೊತೆಯಲ್ಲಿ ಮತ್ತೊಂದಷ್ಟು ಜನ ಯಾಕೆ ಹೋದ್ರು, iqbal hussain ಅವರು ಬಹಿರಂಗವಾಗಿ ಯಾಕೆ ಮಾತಾಡ್ತಿದ್ದಾರೆ dk shivakumar ಸಿಎಂ ಆಗ್ಬೇಕು ಅಂತ?
ಅಲ್ಲ, ಕುರ್ಚಿ ಅಲ್ಲ, iqbal hussain ಭಾಯ್ ಆಗ್ಲಿ ಅಥವಾ ಬೇರೆಯವ್ರಾಗ್ಲಿ ನೋಡಿ, ಪ್ರತಿಯೊಬ್ರು ಒಂದೊಂದು ಅವ್ರವ್ರ ಒಪಿನಿಯನ್ ಹೇಳ್ತಾನೆ ಇದ್ದಾರೆ.
ಹ್ಮ್
ಈವನ್ ಜಮೀರ್ ಭಾಯ್ನು ಕೂಡ ಸ್ಟೇಜ್ ಇಂದ ಹಲವಾರು ಸತಿ ಅನೌನ್ಸ್ ಮಾಡಿದ್ರು, ಸಿದ್ದರಾಮಯ್ಯ ಸರ್ ಹಂಗೆ, ಸಿದ್ದರಾಮಯ್ಯ ಸರ್ ಕಂಟಿನ್ಯೂ ಆಗ್ತಾರೆ, ಅದು ಇದು. ಅವರವರ ಬೆಂಬಲಿಗರು ಅವರವರ ಲೀಡರ್ ಬಗ್ಗೆ ಹೇಳ್ಕೋತಾರೆ. ಬಟ್ ಆವಾಗ್ಲೂ ಏನ್ ಹೇಳಿದ್ರು, ಹೈಕಮಾಂಡ್ ಅವ್ರಿಗೆ ವಾರ್ನ್ ಕೊಡ್ತು.
ಮತ್ತೆ ನೋಟಿಸ್ ಯಾಕೆ ಕೊಟ್ರಿ? ಅಲ್ಲ ಸೀಮಾ ಅವರೇ, ಅವ್ರ ಬೆಂಬಲಿಗರು ಮಾತಾಡಿದ್ರೆ ಮತ್ತೆ ನೋಟಿಸ್ ಯಾಕ್ರಿ ಕೊಟ್ರಿ? ಇಕ್ಬಾಲ್ ಹುಸೇನ್ಗೆ, ಬಸವರಾಜ್ ಶಿವಗಂಗಾಗೆ ನೋಟಿಸ್ ಯಾಕೆ ಕೊಟ್ರಿ?
ಅದೇ ಈ ತರ ಹೇಳ್ಬಾರ್ದು ಅಂತ ತಾನೇ ಜಮೀರ್ ಬೇಗನು ವಾರ್ನ್ ಮಾಡಿದ್ರು, ಇವ್ರಿಗೂ ಮಾಡಿದ್ರು.
ಮತ್ತು ಹೇಳ್ತಿದಾರಲ್ಲ
ಅವ್ರ ಬೆಂಬಲಿಗರು ಹೇಳ್ತಾರೆ. ಅದಕ್ಕೇನೆ ನೀವು ಗವರ್ಮೆಂಟ್ ಆಗ್ಲಿ ಅಥವಾ ಸಿದ್ದರಾಮಯ್ಯ ಸರ್ ಆಗ್ಲಿ ಅಥವಾ DK sir ಆಗ್ಲಿ ನೀವು ಅಕೌಂಟಬಲ್ ಮಾಡಕ್ಕಾಗಲ್ಲ ಅಲ್ವಾ? ಅವ್ರ ಬೆಂಬಲಿಗರು ಏನ್ ಹೇಳ್ತಾರೆ ಅದಕ್ಕೆಲ್ಲ ನೀವು ತಗೊಂಡ್ ಬಂದು ಇವರನ್ನ ಅಕೌಂಟಬಿಲಿಟಿ ಮಾಡಿದ್ರೆ, ಇವರನ್ನ ನೀವು ಪ್ರಶ್ನಿಸಿದ್ರೆ ಬ್ಯಾಂಗ್ಳೂರಲ್ಲಿ ಏನ್ ಡೆವಲಪ್ಮೆಂಟ್ ಆಗ್ತಾ ಇಲ್ಲ?
ಅಂದ್ರೆ ಏನ್ ಇವಾಗ ಸೀಮಾ ಅವರೇ ನೀವೇನ್ ಹೇಳಲಿಕ್ಕೆ ಹೊರಟಿದ್ದೀರಿ? ಪವರ್ ಟಸಲ್ ಇಲ್ಲ, ಅಧಿಕಾರ ಹಸ್ತಾಂತರದ ಚರ್ಚೆ ಕಾಂಗ್ರೆಸ್ನಲ್ಲಿ ಇಲ್ಲ, ಹಿಂಗ
ಅದಿದೆಯೋ ಇಲ್ವೋ, ಅದೇನಾಗುತ್ತೋ ಅದು ಅವ್ರಿಗೆ ಬಿಟ್ಟಿದ್ದು. ನಿಮಗೆ
ಹೆಂಗ್ರಿ
ರೀ,
ಸರ್ಕಾರ ಏನ್ ನಡೀತಾ
ಹೇಳ್ತೀರಿ?
ನಮ್ ರಾಜ್ಯ
ಇಲ್ಲ,
ಒಂದ್ ನಿಮಿಷ, ಒಂದ್
ರೀ,
ನಿಮ್ಗೆ ಪ್ರಾಬ್ಲಮ್ ಏನ್
ನಿಮಿಷ ಚಂದ್ರಶೇಖರ್
ಏನ್
ನಡೀತಾ ಇದೆ?
ಅವ್ರ, ಒಂದ್ ನಿಮಿಷ.
ಮಾತಾಡ್ತೀರಿ,
ಸೀಮಾ ಅವ್ರೆ ಹೆಂಗ್ ಹೇಳ್ತೀರಿ?
ಅಲ್ಲ, 3 ವರ್ಷ
ರಾಜ್ಯದ ಜನ ಕೊಟ್ಟಿರುವ ಅಧಿಕಾರ ಇದು, ನೀವು ಕುತ್ಕೊಂಡು ಡಿಸ್ಕಸ್ ಮಾಡೋದಲ್ಲ ಇದು.
ಏನ್ ಮಾಡ್ತೀರಿ?
ರಾಜ್ಯದ ಜನ ಕೊಟ್ಟಿರುವ ಅಧಿಕಾರ, ರಾಜ್ಯದ ಜನರಿಗೆ ಗೊತ್ತಾಗ್ಬೇಕು ನಮ್ಮ ಮುಖ್ಯಮಂತ್ರಿ ಯಾರಾಗಿರ್ತಾರೆ ಅಂತ ಹೇಳಿ.
ಅಲ್ಲ, ಚೀಫ್ ಮಿನಿಸ್ಟರ್ ನ ಎಲೆಕ್ಟ್ ಮಾಡುವಂತ ಅಲ್ಲ,
ಇವರೇ ಇರ್ತಾರಾ, ಇರೋದಿಲ್ವಾ?
ಯಾರಾಗಿದ್ದ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋದನ್ನ ಡಿಸೈಡ್ ಮಾಡುವಂತದ್ದು MLAಗಳ ಹಕ್ಕು. MLAಗಳನ್ನ ನಾವ್ ಎಲೆಕ್ಟ್ ಮಾಡಿದೀವಿ. ಚೀಫ್ ಮಿನಿಸ್ಟರ್ ಯಾರಾಗ್ತಾರೆ ಅನ್ನೋದನ್ನ ಎಲೆಕ್ಟ್ ಮಾಡುವಂತಹ ಅಧಿಕಾರ ಇರೋದು MLAಗಳಿಗೆ, ಜನಗಲ್ವಲ್ಲ.
Exactly. Thank you, thank you. JDS ನ ವಕ್ತಾರರಿಗೆ ಪ್ರಶ್ನೆ ಕೇಳಲಿಕ್ಕೆ ನೀವು ಲೀಡ್ ಕೊಟ್ರಿ. MLAಗಳ ಕೌಂಟು ಮ್ಯಾಟ್ರೇ ಆಗಲ್ಲ ಅಂತ ಹೇಳಿ dk shivakumar ಅವರು ಹೇಳಿದ್ರು. ಬಟ್ ವರ್ಷ ಹೆಂಗ್ ಬದಲಾಗಿದೆ ಅಂದ್ರೆ 50 ಜನ ಇದ್ದಾರೆ ಅನ್ನೋ ಗುಸುಗುಸು ಇದೀಗ dk shivakumar ಅವ್ರ ಬಣದಿಂದ ಬರ್ತಿದೆ. ಇಷ್ಟು ಮಾತ್ರ ಅಲ್ಲದೆ ಜೈಲಲ್ಲಿರೋ ವೀರೇಂದ್ರ ಪಪ್ಪಿ, ವಿನಯ್ ಕುಲಕರ್ಣಿ ಅವರನ್ನು ಕೂಡ ಹೋಗಿ ಭೇಟಿ ಆಗ್ತಿದ್ದಾರೆ. ಇದೇನು ಹೆಡ್ ಕೌಂಟ್ ಪ್ರಾರಂಭ ಆಗಿದೆಯಾ? ನಮ್ಮ ಹತ್ರ ಕೂಡ ಶಾಸಕರ ಬೆಂಬಲ ಬಲ ಇದೆ ಅಂತ ಹೇಳಿ.
ಸ್ಮಿತಾ ಅವರೇ, ನಮ್ಮ ದುರ್ದೈವ 2.5 ವರ್ಷ ಆದ್ರೂ ಒಂದು ಅಧಿಕಾರದ ವಿಚಾರದಲ್ಲಿ ಹೊರತುಪಡಿಸಿ ಯೋಜನೆಗಳ ಬಗ್ಗೆ, ಅಭಿವೃದ್ಧಿಗಳ ಬಗ್ಗೆ ವಿಷಯಾಧಾರಿತ ಚರ್ಚೆಗಳು ಮಾಡಲಿಕ್ಕೆ ಕಾಂಗ್ರೆಸ್ ಅವರು ಇನ್ನೂ ಅದಕ್ಕೊಂದು ಅವಕಾಶ ಮಾಡಿಕೊಟ್ಟಿಲ್ಲ. 2.5 ವರ್ಷನೂ ಇನ್ನೂ ಅಧಿಕಾರದ ಬಗ್ಗೆನೇ ಮಾತಾಡ್ತಿದ್ದಾರೆ. ಯಾಕೆಂದ್ರೆ 2013ರಿಂದ 18ರವರೆಗೆ ವಿಷಯಾಧಾರಿತ ಚರ್ಚೆಗಳು ಆಗ್ತಾ ಇದ್ದವು, ಯಾವ ಯೋಜನೆಗಳ ಬಗ್ಗೆ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇತ್ತು. ಯಾಕೆಂದ್ರೆ ಆ ಟೈಮಲ್ಲಿ ಯಾವುದೇ ಒಂದು ನಾಯಕತ್ವ ಬದಲಾವಣೆ ಇರಲಿ, ಕಾಂಗ್ರೆಸ್ ಅಂತ ಅನ್ನೋದು ಬೇರೆ ಆಗಿದೆ, ಅದು ಆಗ್ತಿರುತ್ತೆ.
ಮುಖ್ಯಮಂತ್ರಿ ಕೆಳಗಿಳಿಸೋ ಚರ್ಚೆನೂ ಆಗಿದೆ ಸರ್, ನಾವ್ ಅದನ್ನ ಮರೆಯಂಗಿಲ್ಲ.
ಯಾಕೆಂದ್ರೆ ಇದೆ ರೆಸಾರ್ಟ್ ರಾಜಕಾರಣನೂ ಆಗಿದೆ, ಇಳಿಸೋದು ಆಗಿದೆ, ಏರ್ಸೋದು ಆಗಿದೆ, ಎಲ್ಲ ಆಗಿದೆ.
ಯಡಿಯೂರಪ್ಪನವರನ್ನ ಕೆಳಗಿಳಿಸೋ ಚರ್ಚೆ ಕೂಡ ತಿಂಗಳಾನ್ಗಟ್ಲೆ ಆಗಿದೆ. ಹಾ
ಇಲ್ಲಿ ಕಾಂಗ್ರೆಸ್ಗೆ ಒಂದು 136 ಸಂಖ್ಯೆ ಕೊಟ್ಟು ಕರ್ನಾಟಕದ ಆರಂಭದಲ್ಲಿ ನೀವು ಹೇಳ್ತಿದ್ರಿ ಕರ್ನಾಟಕದ ಜನರ ಪರವಾಗಿ ಅವರು ತಲೆ ಕೆಡಿಸ್ಕೊಳ್ಬೇಕು, ಅವ್ರ ಪರವಾಗಿ ಅಭಿವೃದ್ಧಿಗಳನ್ನ ಮಾಡಬೇಕು, ಅವ್ರ ಪರವಾಗಿ ಆಡಳಿತ ನಡೆಸಬೇಕು ಅಂತ ಏನಿದೆ ಅದನ್ನ ಬಿಟ್ಟು ಕಾಂಗ್ರೆಸ್ ಅವರು ಎಲ್ಲಾನು ಮಾಡ್ತಿದ್ದಾರೆ.
ಹ್ಮ್
ಮಾಡ್ಲಿ.
ಹ್ಮ್
ವಿರೋಧ ಪಕ್ಷದವ್ರು ನಾವೇನ್ ಬಿಜೆಪಿ ಅವರಾಗ್ಲಿ JDS ಅವರಾಗ್ಲಿ ನಾವು ಕೇಳ್ಕೊಂತಿಲ್ಲ, ನೀವು ಮುಖ್ಯಮಂತ್ರಿ ಯಾರನ್ನ ಮಾಡ್ತಿದ್ದೀರಾ, ಇಲ್ಲ ಸಿದ್ದರಾಮಯ್ಯ ಅವ್ರನ್ನ ಮಾಡ್ತಿದ್ದೀರಾ, ಅವ್ರನ್ನೇ ಉಳಿಸ್ಕೊಂತಿದ್ದೀರಾ.
ಅಲ್ಲ.
ಅಮ್ಮ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ಆಮೇಲೆ ನೀವು ಆನ್ಸರ್ ಮಾಡಿವ್ರಿ. ಈಗ ಮೇಡಮ್ ನಮ್ಮ ಕೌಸರ್ ಅವರು ಹೇಳ್ತಿದ್ದಾರೆ, ಇದು ಮುಖ್ಯಮಂತ್ರಿ ಚುನಾವಣೆ ಅವ್ರನ್ನ ಅಧಿಕಾರ ಕೊಡೋದು ಶಾಸಕರು.
ಹ್ಮ್
ಹೌದು, ಗೆಲ್ಸ್ಕಳ್ಸಾಯ್ತು. ಕರ್ನಾಟಕದ ಜನರು ನಿಮ್ಗೆ 136 ಕ್ಷೇತ್ರ, 136 ಶಾಸಕರನ್ನ ಕೊಟ್ಟು ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿಕೊಂಡು ನಮ್ಗೆ ಅಭಿವೃದ್ಧಿ ಮಾಡಿ, ಆಡಳಿತ ಸುಧಾರಣೆ ತಗೊಂಡ್ ಬನ್ನಿ, ಯೋಜನೆಗಳನ್ನ ತಗೊಂಡ್ ಬನ್ನಿ, ಕೈಗಾರಿಕೆಗಳನ್ನ ತಗೊಂಡ್ ಬನ್ನಿ, ರಸ್ತೆಯಲ್ಲಿರೋ ಗುಂಡಿಗಳನ್ನ ಮುಚ್ಚಿ, ನೀರಾವರಿ ಯೋಜನೆಗಳನ್ನ ತಗೊಂಡ್ ಬನ್ನಿ, ರೈತರು ಹಿತ ಕಾಪಾಡಿ ಅಂತ ಎಲ್ಲಾನು ಮಾಡಿಕೊಟ್ಟು 2.5 ವರ್ಷ ಆದ್ರೂ ನೀವು ಕಬ್ಬು ಬೆಳೆಗಾರರು ಹೋರಾಟ ಮಾಡ್ತಿದ್ರೆ ಒಂದಿನ ಹೋಗಿ ಅವ್ರ ಕಷ್ಟ ಕೇಳಂತ ಸೌಜನ್ಯ ಇಲ್ದೇ ಇರೋಂತ ಕೃಷಿ ಸಚಿವರು ಇವತ್ತು ಏಕಾಏಕಿ ದೆಹಲಿಗೆ ಹೋಗ್ತಾರೆ ಅಂದ್ರೆ ಮೇಡಮ್, ಹಾಗೆ ಮಾನ್ಯ ಉಪಮುಖ್ಯಮಂತ್ರಿ ಅವ್ರಿಗೆ ಪೆನ್ನು ಪೇಪರ್ ಕೊಟ್ಟು ಬರ್ಕೊಡಿ, ಈ ಸಲ ನಾನು ಮುಖ್ಯಮಂತ್ರಿ ಆಗ್ತೀನಿ, ಉಪಮುಖ್ಯಮಂತ್ರಿ ಆಗ್ತೀನಿ, ಯೋಜನೆಗಳನ್ನ ತರ್ತೀನಿ, ಮೇಕೆದಾಟು ಯೋಜನೆ ಮಾಡ್ತೀನಿ ಅಂತ ಹೇಳ್ದಂತ ಉಪಮುಖ್ಯಮಂತ್ರಿ ಅವರು ನನಗೆ ಅಧಿಕಾರ ಬೇಕು ಅಂತ ಹೋರಾಡ್ತಿದ್ದಾರೆ.
ಹ್ಮ್
ಇನ್ನೊಂದ್ ಕಡೆ ನನ್ನ ಪಕ್ಷದ ಶಿಸ್ತಿನ ಸಿಪಾಯಿ ಅಂತಾರೆ. ಶಿಸ್ತಿನ ಸಿಪಾಯಿ ಅಂದ್ರೆ ಏನು ಮೇಡಮ್? ಶಿಸ್ತಿನ ಸಿಪಾಯಿ ಅಂದ್ರೆ ಕೊಟ್ಟಿರೋದನ್ನ ಕರೆಕ್ಟ್ ಆಗಿ ಮಾಡ್ಕೊಂಡು ಹೋಗಂತದ್ದು. ಉಪಮುಖ್ಯಮಂತ್ರಿ ಅಂತ ದೊಡ್ಡ ಹುದ್ದೆ ಕೊಟ್ಟು 2.5 ವರ್ಷ ನೀವ್ ಏನ್ ಸಾಧನೆ ಮಾಡಿದೀರಾ? ಮಾನ್ಯ ಸಿದ್ದರಾಮಣ್ಣ ಅವರು ತುಂಬಾ ಎಕ್ಸ್ಪೀರಿಯನ್ಸ್ಡ್ ಸೀಸನ್ಡ್ ಪೊಲಿಟಿಷಿಯನ್. ಇವತ್ತು 2.5 ವರ್ಷ ಆದ್ರೂ ಅಧಿಕಾರದ ಅಂಟ್ಕೊಂಡು ನೀವು ಅಭಿವೃದ್ಧಿ ಮಾಡಿ ಅಭಿವೃದ್ಧಿ ಮಾಡಿ ಅಂತ ಜನರು ಕೇಳ್ತಿದ್ದಾರೆ ಅಂದ್ರೆ ಮೇಡಮ್ ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕು ಕೌಸರ್ ಅವರೇ, ಇದು ಜೆಡಿಎಸ್ ಅವರು ಜನರು ಮಾತಾಡ್ತಿರೋದು, ಬಿಜೆಪಿ ಜನರು ಮಾತಾಡ್ತಿರೋದು ಅಂತಲ್ಲ.
ಹ್ಮ್
ನೀವು ನಾಳೆ ಅಕೌಂಟಬಿಲಿಟಿ, ನೀವು ನಮ್ಮಾಗೇನೆ ವೋಟ್ ಮಾಡಿದೀರಾ. ಜನರಿಗೆ ಇವತ್ತು ಸಿದ್ದರಾಮಣ್ಣ, dk shivakumar ಅವರು ಜವಾಬ್ ಕೊಡ್ಬೇಕು, ನಾವ್ 2.5 ವರ್ಷದಿಂದ ಏನಕ್ಕೆ ನಾವು ಸರ್ಕಾರನ ಇನ್ನೂ ಟೇಕ್ ಆಫ್ ಮಾಡಿಲ್ಲ ಅಂತ. ಅದನ್ನ ಬಿಟ್ಟು iqbal hussain ಅವರು ಮಾತಾಡ್ತಿದ್ದಾರೆ, ಆ ಕಡೆ ಮಾಗಡಿ ಬಾಲಣ್ಣ ಅವರು ಮಾತಾಡ್ತಿದ್ದಾರೆ, ಕುಣಿಗಲ್ ಶಾಸಕರು ಮಾತಾಡ್ತಿದ್ದಾರೆ, ಮಂಡ್ಯದ ರವಿ ಗಣಿಗ ಅವರು ಮಾತಾಡ್ತಿದ್ದಾರೆ, Basvaraj Rayareddi ಮಾತಾಡ್ತಿದ್ದಾರೆ ಅಂತ ಅಲ್ಲ
dk Suresh ಕೂಡ ಮಾತಾಡಕ್ ಶುರು ಮಾಡಿದ್ದಾರೆ ಸರ್, ನೀವು ಅದನ್ನ ಮರಿಬಾರ್ದು. dk Suresh ಅವರು ಕೂಡ ಮಾತಾಡಕ್ ಶುರು ಮಾಡಿದ್ದಾರೆ.
ಮೇಡಮ್.
ಈಗಲ್ಲ, ಅವ್ರು ಯಾವಾಗಲೂ ಶುರು ಮಾಡಿದ್ದಾರೆ, ಅವ್ರು ಯಾವಾಗಲೂ ಶುರು
ನಿಮ್ಗೆ 2023 ನವೆಂಬರ್ ಅಲ್ಲಿ.
ಅಲ್ಲಲ್ಲ ಸರ್.
ಮಾಡಿದ್ದಾರೆ.